ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಜೋಹಿರ್ ಹತ್ರ ಬಂದಿರ್ತಾನೆ. ಜೋಯಿಸ್ರೆ, ಇದು ನೋಡಿ ಇಲ್ಲಿ ಯಾರೋ ನನಗೆ ಈ ರೀತಿ ಲೆಟರ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಲೆಟರ್ ಏನಪ್ಪ ಕೊಡಿಲಿ ಅಂತ ಹೇಳಿದಾಗ, ಓ ಹಾಗಿದ್ರೆ ನೀನು ಮುಂದೆ ಇರೋರಿಂದನೇ ನಿನಗೆ ಮುಂದೆ ತೊಂದರೆ ಆಗುತ್ತೆ ಅಂತ ಇದೆ, ಅವ್ರು ನೋಡಿದ್ರೆ ಸುತ್ತಮುತ್ತ ಇರೋರಿಂದ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೀವು ನೋಡಿದ್ರೆ ಮುಂದೆ ಇದೆ ಅಂತ ಆಗ್ತಾಯಿದೆ ಅಂತ ಹೇಳ್ತಾ ಇದ್ದೀರಾ, ಏನಿದು ಅಂತ ಹೇಳಿದಾಗ, ಜೋಯಿಸ್ರೆ ಅವನು ಯಾರೋ ಗೊತ್ತಿಲ್ಲದೆ ಇದ್ದವನು ಇವನಿಗೆ ಈ ರೀತಿ ಲೆಟರ್ ಕೊಟ್ಬಿಟ್ಟಿದ್ದಾನೆ, ಅದಕ್ಕೆ ಇವನು ಏನೋ ಆಗುತ್ತೆ ಅಂತ ಹೇಳಿ ಇಲ್ಲಿವರೆಗೂ ಹುಡ್ಕೊಂಡು ಬಂದಿದ್ದಾನೆ. ಓ ಹೌದಾ, ನೀನು ಕರೆಕ್ಟಾಗಿರೋ ಟೈಮಿಗೆ ಬಂದಿದ್ಯಪ್ಪ, ಇದನ್ನೆಲ್ಲ ಹಾಗೆ ಬಿಟ್ಬಿಡೋದಕ್ಕಾಗೋದಿಲ್ಲ, ಅಸಡ್ಡೆ ಮಾಡಿದ್ರೆ ಮುಂದೆ ನಮಗೆ ತೊಂದರೆ ಆಗೋದು. ಹೌದೌದು ಗುರುಗಳೇ, ಈಗ ತಾನೇ ಹೊಸ ದೊಡ್ಡ ಬಿಸ್ನೆಸ್ ಶುರು ಮಾಡಿದ್ದೇನೆ, ಅದಕ್ಕೆ ತೊಂದರೆ ಆಗಬಾರ್ದು ಅಂತ ಅಂತ ಹೇಳಿದಾಗ, ಕರೆಕ್ಟ್ ಟೈಮಿಗೆ ಬಂದಿದ್ಯಪ್ಪ, ಮುಂದೆ ನಿನಗೆ ದೊಡ್ಡ ಸಮಸ್ಯೆ ಆಗೇ ಆಗುತ್ತೆ, ಎಲ್ಲಿ ನೀನು ಕೈ ಕೊಡು ಅಂತ ಹೇಳ್ತಾರೆ. ಕೈ ಕೊಡ್ತಾನೆ. ಹೌದೌದು, ಇದರಿಂದ ನಿನಗೆ ತುಂಬ ದೊಡ್ಡ ಸಮಸ್ಯೆ ಆಗುತ್ತೆ. ಯಾಕೆ ಅಂತಂದರೆ ಕೆಲವರಿಗೆ ಏನೇ ತೊಂದರೆ ಮಾಡಿದ್ರೂ ಕೂಡ ಅವ್ರು ಮಾಡಿರೋ ದಾನ ಧರ್ಮದಿಂದ ಎಲ್ಲ ಸರಿ ಹೋಗುತ್ತೆ. ಆದರೆ ನೀನು ಅಯ್ಯೋ ಇವರು ದಾನ ಧರ್ಮ ಮಾಡಿರೋದು ಬಂದಿರೋದು ಎಲ್ಲ ಬರೀ ಬರೀ ಕಿತ್ಕೊಂಡು ತಿನ್ನೋದೇ ಆಗಿರೋದು ಜೋಯಿಸ್ರೆ, ಇವನು ಯಾರಿಗೂ ದರ ದಾನ ಧರ್ಮ ಮಾಡಿಲ್ಲ ಅಂತ ಹೇಳಿದಾಗ, ದಾನ ಧರ್ಮ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಮಹಾಭಾರತದಲ್ಲಿ ಕರ್ಣನ ಕಾಪಾಡಿದ್ದು ಆ ಕವಚ, ಆ ಉಡುಪುಗಳಿಂದನೇ ನಿನ್ನನ್ನು ಕಾಪಾಡ್ಬೋದು. ಏನೋ ನಾನೀಗ ಉಡುಪಿಗೆ ಹೋಗ್ಬೇಕಾ? ಅಯ್ಯೋ ಉಡುಪಿ ಅಲ್ಲಪ್ಪ, ಉಡುಪು ಉಡುಪು ಬಟ್ಟೆ, ನೀನು ಹಾಕಿರೋ ಬಟ್ಟೆ ಅಂತ ಹೇಳಿದಾಗ, ಬಟ್ಟೆನ ನೀನು ಇವತ್ತು ಯಾವ ವಾರ? ಭಾನುವಾರ. ಇವತ್ತು ಯಾವ ಬಟ್ಟೆ ಹಾಕಿದ್ಯಾ? ಚಿ ಚಿ ಚಿ, ಈ ಬಟ್ಟೆ ಹಾಕ್ಬಾರ್ದು, ಇದರಿಂದ ನಿನಗೆ ತೊಂದರೆ ಆಗೋದು, ಮೊದಲು ಈ ಬಟ್ಟೆ ಬಿಚ್ಚೋಕು. ಏನೋ ನಾನು ಇಲ್ಲಿ ಬಟ್ಟೆ ಬಿಚ್ಚಬೇಕಾ? ಅಯ್ಯೋ ಜೋಯಿಸ್ರೆ ಏನು ಹೇಳ್ತಾ ಇದ್ದೀರಾ, ಬೇಡ ಅಂತ ಹೇಳಿ ಹೇಳ್ತಾರೆ. ಆಗ ನೀನು ಬಟ್ಟೆ ಬಿಚ್ಚು ತಗೋ ಇದಾಕು ಅಂತ ಹೇಳಿ ಒಂದು ಪಂಚೆ ಕೊಟ್ಬಿಡ್ತಾರೆ ಹಳದಿ ಕಲರ್ದು. ಇದಾಕೋಬೇಕಾ ಅಂತ ಹೇಳಿದಾಗ, ಹೌದು, ನೀನು ಸೋಮವಾರ ಒಂದು ಬಣ್ಣ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಕಪ್ಪು ಬಣ್ಣ, ಈ ರೀತಿಯಾಗಿ ಆರು ದಿನವೂ ಆರು ಬಣ್ಣಗಳ ಬಟ್ಟೆಗಳನ್ನೇ ಹಾಕ್ಕೋಬೇಕು, ಅದೇ ನಿನ್ನ ಸಮಸ್ಯೆಯಿಂದ ಕಾಪಾಡೋದು. ಭಾನುವಾರ ಹಾಲಿಡೇನಾ ಅಂತ ಹೇಳಿದಾಗ, ಹಾಲಿಡೇ ಅಲ್ಲಪ್ಪ, ಈ ಬಂಗಾರದ ಬಣ್ಣದ ಬಟ್ಟೆ ಹಾಕೋಬೇಕು, ಸೂರ್ಯಾಸ್ತ ರವಿವಾರ ಅಂದರೆ ಸೂರ್ಯ ಸೂರ್ಯನ ಬಟ್ಟೆ ಹಾಕೋಬೇಕು ಅಂತ ಹೇಳಿ ಹೇಳ್ತಾರೆ. ಗುರುಗಳೇ ಹಾಗಿದ್ರೆ ನಂಗೆ ಸಮಸ್ಯೆ ಬರಲ್ಲ ಅಲ್ವಾ? ಖಂಡಿತವಾಗ್ಲೂ ಬರೋದಿಲ್ಲಪ್ಪ ಅಂತ ಹೇಳ್ತಾರೆ. ಅಯ್ಯೋ ಇವನು ಇವನು ಮೂಢನಂಬಿಕೆನೇ ಅಂತ ಹೇಳಿ ಅವ್ನ ಫ್ರೆಂಡು ಬೈಕೋತಾ ಇರ್ತಾನೆ. ಸರಿ ಸರಿ ಆಯಿತು ಗುರುಗಳೇ, ನಿಮ್ಮಿಂದ ದೊಡ್ಡ ಉಪಕಾರ ಆಯಿತು, ನನಗೆ ಯಾವುದೇ ರೀತಿ ಸಮಸ್ಯೆ ಆಗದೇ ಇದ್ದರೆ ಅಷ್ಟೇ ಸಾಕು ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ್ಬಿಡ್ತಾನೆ. ಈ ಕಡೆ ಸೂರ್ಯ ಮನೆಗೆ ಒಂದು ಗೋಲ್ಕ ತಂದಿರ್ತಾನೆ. ಅದನ್ನ ನೋಡಿ ಮೀನಾ ಮೀನಾ ಅಂತ ಹೇಳಿ ಕೂಗ್ತಾನೆ. ಅದ್ರ ಬದಲಿಗೆ ಅವ್ರ ಅಪ್ಪ ಬರ್ತಾರೆ. ಆಗ ಓ ಅಪ್ಪನೇ ಬಂದ್ಬಿಟ್ರು, ಏನಪ್ಪ ಇದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಪ್ಪ ಇದು ನಾನು ಇಲ್ಲಿಂದ ಇದರಲ್ಲಿ ದುಡ್ಡನ್ನು ಸೇವ್ ಮಾಡ್ಕೊಳಕ್ಕೆ ತಂದಿದ್ದೀನಿ ಕಣಪ್ಪ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಕೂಡ ಬಂದ್ಬಿಡ್ತಾಳೆ. ಓಹೋ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ, ಯಾವತ್ತಿಂದ ಹೋಗ್ತೀರಾ, ಯಾಕೆ ಭಿಕ್ಷಾಟನೆಗೆ? ಏಯ್ ನಿನ್ಗೆ ಅವತ್ತೇ ಹೇಳ್ದೆ ಅಲ್ವಾ, ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ಅಂತ ಹೇಳಿ. ಹೌದಪ್ಪ, ನೀನು ಮಾತು ಬಿಟ್ಟಿದ್ದೆಲ್ಲ ಆವಾಗ ಸೈ ಸಕ್ಕರೆ ಸೈಲೆಂಟಾಗಿದ್ದರು, ಇವಾಗೆಲ್ಲ ಸರಿ ಹೋಯ್ತಲ್ಲ, ಅದಕ್ಕೆ ಅವ್ರು ರುದ್ರಾವತಾರಗಳನ್ನ ತೊಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ, ಅಲ್ಲ ಕಣೆ ಮನೆ ಹಾಳಿ, ನೀನು ಬಾಯಿ ಮುಚ್ಕೊಂಡಿರುವಂಥ ಎಷ್ಟು ಸಲ ಹೇಳೋದೆ, ಆದರೂ ಕೂಡ ಯಾಕೆ ಹಿಂಗೆಲ್ಲ ಮಾತಾಡ್ತೀಯ? ಅಯ್ಯೋ ನೀವೇ ಅಂದರೆ ಯಾವಾಗಲೂ ನಾನು ಮಾತಾಡೋದಕ್ಕೆ ಹೀಗೆಲ್ಲ ಮಾತಾಡ್ತೀರಾ ಅಂತ ಹೇಳಿದಾಗ, ಸೂರ್ಯ ಇದೇನಪ್ಪ ಅಂತ ಹೇಳ್ತಾರೆ.
ಅಪ್ಪ, ಇದರಲ್ಲಿ ನಾವು ಪ್ರತಿದಿನ ದುಡ್ಡು ಹಾಕ್ತೀವಿ, ಈ ದುಡ್ಡು ತುಂಬಿದಾಗ ನಾವು ಇದರಲ್ಲಿ ಮನೆ ಕಟ್ತೀವಿ, ಹಾಗಿದ್ರೆ ಶತಮಾನನೇ ಆಗ್ಬೋದು, ಶತಮಾನ ಆದ್ರೂ ಈ ತುಂಬಿದ ಮೇಲೆ ನಾವು ಕಟ್ಟೆ ಕಟ್ತೀವಿ ಅತ್ತೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅಯ್ಯೋ, ಇಂಥದ್ದನ್ನೆಲ್ಲ ಸಾವಿರ ನೋಡ್ಬಿಟ್ಟಿದ್ದೀನಿ, ಹೋಗಿ ಒಂದು ಲೋಟ ನೀರು ತೊಗೊಂಡು ಬಂದು ನನ್ನ ಮುಖದ ಮೇಲೆ ಬಡಿ ಹೋಗು ಅಂತ ಹೇಳಿ ಹೇಳ್ತಾರೆ. ಆಗ ಮಾವ, ನಿಂಗೆ ಕಾಫಿ, ನನಗೆ ಕಾಫಿ ಬೇಡಮ್ಮ, ಆ ಸುಡು ಸುಡೋ ಕಾಫಿ ತಂದು ಅವಳ ಮೈ ಮೇಲೆ ಎರಚ್ಬಿಡು, ಅದಾದ್ರೂ ಒಳ್ಳೇದಾಗುತ್ತೆ ಅನಿಸುತ್ತೆ ಅಂತ ಹೇಳಿದಾಗ, ಯಾಕ್ರಿ ಯಾಕ್ರಿ ಯಾವಾಗಲೂ ನನಗೆ ಹಾಗೆ ಮಾತಾಡ್ತೀರಾ ನೀವು ಅಂತ ಹೇಳಿದಾಗ, ಮತ್ತೇನೇ ನೀನು ಯಾವಾಗಲೂ ಅವನ ಬಗ್ಗೆ ಮಾತಾಡೋದು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಮನೋಜ ಕೂಡ ಬಟ್ಟೆ ಹಾಕೊಂಡ್ಬಂದ್ಬಿಡ್ತಾನೆ. ಆಗ ಹ್ಞೂ ಮನೋಜ ಏನು ಏನೋ ಇದು ಅಂತ ಹೇಳಿದಾಗ, ಬಿಡಮ್ಮ ಬಿಡಮ್ಮ ನೀನು ನನ್ನ ಮುಟ್ಬೇಡ ಬಿಡಮ್ಮ ಅಂತ ಹೇಳಿ ಹೇಳ್ತಾನೆ. ಯಾಕೋ ಏನಾಯಿತು ಅಂತ ಹೇಳಿದಾಗ, ಅಯ್ಯೋ ಈ ಪ್ರಾರಬ್ಧ ಒಂದು ಮನೆಯಿಂದ ಹೋಗುವಾಗ ಚೆನ್ನಾಗೇ ಹೋಗುತ್ತೆ, ಬರುವಾಗ ಏನಾದರೂ ಮಾಡ್ಕೊಂಡು ಬರುತ್ತೆ, ಏನು ಮಾಡ್ಕೊಂಡು ಬಂದ್ಯೋ ದರಿದ್ರದೋನೇ ಅಂತ ಹೇಳಿದಾಗ, ರೀ ಸುಮ್ಮನೆ ಇರ್ರಿ, ನೀವು ಮಗುನಾಗೆಲ್ಲ ಮಾತಾಡಿಸ್ಬೇಡಿ, ಏನಾಯ್ತಪ್ಪ ಮನೋಜ ಏನಾಯ್ತು ಹೇಳು ಅಂತ ಹೇಳಿದಾಗ, ಅಮ್ಮ ನನಗೆ ಏನಾದರೂ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಗುರುಗಳೇ ಈ ರೀತಿಯಾಗಿ ಬಣ್ಣ ಬಣ್ಣದ ಬಟ್ಟೆಗಳನ್ನ ಹಾಕೊಳ್ಳೋದಕ್ಕೆ ಹೇಳಿದ್ದಾರೆ, ಅದಕ್ಕೆ ಇವತ್ತು ರವಿವಾರ ಅಲ್ವಾ ಈ ಬಣ್ಣದ ಬಟ್ಟೆ ಹಾಕಿದ್ದೀನಿ. ಅಯ್ಯೋ ಮತ್ತೆ ಮಂಗನ ತಿಂದು ಮಂಗ ಅಂತ ಅಂದ್ಕೊಂಡು ಈಗ ನೀನು ಎಷ್ಟು ದುಡ್ಡು ಕೊಟ್ಟು ಮೋಸ ಹೋಗಿ ಬಂದ್ಯೋ ಅದನ್ನೂ ನಮ್ಮ ತಲೆ ಮೇಲೆ ಎಳಿತೀಯೋ ಹೇಗೋ ಅಂತ ಹೇಳಿದಾಗ, ಏ ಸುಮ್ಮನೆ ಬಿಡಮ್ಮ ನೀನು, ಸರಿ ಬಿಡಪ್ಪ ಅಂತ ಹೇಳಿ ಅಲ್ಲಿಂದ ದೇವ್ರ ಮುಂದೆ ಹೋಗ್ಬಿಟ್ಟು ರಂಗನಾಥ ತಂದೆ ಕಾಪಾಡಪ್ಪ ಅಂತ ಹೇಳಿ ಕೈ ಮುಗಿತಾ ಇರ್ತಾನೆ. ಇದನ್ನ ನೋಡಿ ಮೀನಾ ಸೂರ್ಯ ನಗ್ತಾ ಇರ್ತಾರೆ. ಆಗ ಏಯ್ ನೀನ್ಯಾಕೆ ನಗ್ತಾ ಇದೆಯಾ ಹೋಗೆ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಸೊ ಮನೋಜ ಕೈಯೆಲ್ಲ ಮುಕ್ಕೊಂಡು ಮನೆಗೆ ಹೋಗ್ಬಿಡ್ತಾನೆ. ಸೂರ್ಯ ಮತ್ತು ಶಾ ಮೀನಾ ನಗ್ತಾ ಇರ್ತಾರೆ, ರಂಗನಾಥ್ ಅವರು ನಗ್ತಾ ಇರ್ತಾರೆ. ಆಗ ರೋಹಿಣಿ ಬರ್ತಾಳೆ, ಇದೇನಿದು ಡಬ್ಬ ಇಟ್ಕೊಂಡ್ಬಿಟ್ಟಿದ್ರಾ, ಏನು ಡೊನೇಷನಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿದಾಗ, ನಾನೇನು ನಿಮ್ಮ ಗಂಡನೇನಮ್ಮ ಭಿಕ್ಷಾಟನೆ ಮಾಡೋದಕ್ಕೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆಗ ರೀ ಮೀನವರೇ, ನಿಮ್ಮ ಗಂಡಂಗೆ ಸ್ವಲ್ಪ ಸರಿಯಾಗಿ ಮಾತಾಡೋದು ಕೇಳಿ, ಏನು ತಿಳ್ಕೊಂಬಿಟ್ಟಿದ್ದಾರೆ ಅವರು ನನ್ನ ಗಂಡನ ಬಗ್ಗೆ ಅಂತ ಹೇಳಿದಾಗ, ರೋಹಿಣಿಯವರೇ ಮೊದಲು ರೂಮ್ಗೆ ಹೋಗಿ ನೀವು ನಿಮ್ಮ ಗಂಡನ ಬಗ್ಗೆ ಏನು ಅಂತ ಹೇಳಿ ತಿಳ್ಕೊಳ್ಳಿ ಅಂತ ಹೇಳಿದಾಗ ಅಲ್ಲಿಂದ ಹೋಗ್ತಾಳೆ. ಅವ್ನು ನೋಡಿದ್ರೆ ಆ ಜಪ ಮಾಡ್ಕೊಂಡು ಕೂತಿರ್ತಾನೆ. ಮನೋಜ್ ಮನೋಜ್ ಏನಾಯಿತು ಮನೋಜ್ ಅಂತ ಹೇಳಿ ಹೇಳಿದಾಗ, ಎಲ್ಲ ಆ ಸೂರ್ಯ ಸೂರ್ಯನಿಂದ ಅಂತ ಹೇಳ್ತಾರೆ. ಸೂರ್ಯನಿಂದನ ಅವ್ರು ನಿಮ್ಮ ಬಗ್ಗೆನೇ ಮಾತಾಡ್ಕೊಂಡು ಬೈತಾಯಿದ್ರು, ಅವರೇ ನಿಮ್ಮ ಶರ್ಟ್ ಎಲ್ಲನೂ ಅರ್ಧಾಕ್ಬಿಟ್ರೆ ಹೇಗೆ ಇರಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಆಗ ರೋಹಿಣಿ ರೋಹಿಣಿ ಆಗಲ್ಲ ರೋಹಿಣಿ, ನನಗೆ ಯಾರಿಂದನೂ ಸಮಸ್ಯೆ ಆಗುತ್ತೆ ಅಂದ್ರಲ್ಲ, ಅದಕ್ಕೆ ಇಷ್ಟೆಲ್ಲ ಆಗಿರೋದು. ಮನೋಜ್ ಏನಾಗಿದೆ ನಿಮಗೆ, ಅದೆಲ್ಲ ನಿಮ್ಗೆ ಯಾರೋ ಪ್ರ್ಯಾಂಕ್ ಮಾಡಿರೋದು. ಪ್ರ್ಯಾಂಕ್ ಅಲ್ಲ ರೋಹಿಣಿ, ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ, ಅದಕ್ಕೆ ನನ್ನ ಮೇಲೆ ಯಾರೋ ಹಾಗೆ ತೀರಿಸ್ಕೊಳ್ಳೋದಕ್ಕೆ ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ಅದಕ್ಕೆ ನಾನು ಗುರುಗಳ ಹತ್ರ ಹೋಗಿ ಇದನ್ನೆಲ್ಲ ಸೆಟಪ್ ಮಾಡ್ಕೊಂಡ್ಬಂದ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ, ಮನೋಜ್ ನೀವು ನಿಜವಾಗ್ಲೂ ಐದು ಡಿಗ್ರಿ ತೊಗೊಂಡಿದ್ದೀರಾ ಅಥವಾ ಅಂತ ಹೇಳಿದಾಗ, ರೋಹಿಣಿ ಡಿಗ್ರಿ ಓದಿ ತೊಗೊಂಡಿರೋದು, ಇದು ಸ್ಪಿರಿಚುಯಾಲಿಟಿ, ಇದ್ರ ಬಗ್ಗೆ ನಿಂಗೆ ಗೊತ್ತಾಗಲ್ಲ. ಛೀ ಛೀ ಏನು ಮನೋಜ್ ನೀವು ಇದನ್ನೆಲ್ಲ ನಂಬ್ಕೊಂಡು ಹೀಗೆ ಅಂತ ಹೇಳಿದಾಗ, ರೋಹಿಣಿ ಹಾಗೆಲ್ಲ ಕಂಡಮ್ ಮಾಡಿ ಮಾತಾಡಬೇಡ, ನಾನು ಚೆನ್ನಾಗಿರಬೇಕು ಅಂದರೆ ಹೀಗೆ ಆಗಬೇಕು ನೋಡು, ನಾನಿನ್ನ ಶೋರೂಮಿಗೆ ಬರೋದು ಸೋಮವಾರನೇ, ಅಲ್ಲಿವರೆಗೂ ನೀನೇ ಎಲ್ಲ ನೋಡ್ಕೊ ಅಂತ ಹೇಳಿ ಹೋಗ್ಬಿಡ್ತಾರೆ. ರೋಹಿಣಿ ಹೋಗಿ ಅವ್ರ ಅತ್ತೆನ ಕರ್ಕೊಂಡು ಬರ್ತಾರೆ. ಏನಾಯಿತು ಏನಾಯಿತು ಅಂತ ಹೇಳಿದಾಗ, ಅಮ್ಮ ನೀನು ಸೈಡ್ ಬರಮ್ಮ ಅಂತ ಹೇಳ್ತಾನೆ. ಯಾಕೋ ಏನಾಯಿತು ಅಂತ ಹೇಳಿದಾಗ ಬಟ್ಟೆಗಳನ್ನೆಲ್ಲ ತೆಗೆದಿಡ್ತಿರ್ತಾನೆ. ಯಾಕೋ ಒಳ್ಳೆ ಜೋಕರ್ ಥರ ಕಲರ್ ಕಲರ್ ಬಟ್ಟೆಗಳನ್ನ ತಂದಿಡ್ತಾ ಇದೆಯಾ, ಏನಾಯಿತು ಅಂತ ಹೇಳಿದಾಗ, ಅಮ್ಮ ನಾನು ಇನ್ನು ಮುಂದೆ ಇದೇ ಬಟ್ಟೆಗಳನ್ನ ಹಾಕೋಬೇಕು. ಏನು ಈ ಬಟ್ಟೆಗಳನ್ನ? ಹೌದಮ್ಮ, ಈ ಬಟ್ಟೆಗಳನ್ನ ಹಾಕೊಂಡ್ರೆ ನಾನು ಟಾಪಲ್ಲಿ ಬರೋದು. ಮನೋಜ, ನಿನ್ನ ಜೀವನದಲ್ಲಿ ಟಾಪ್ ಅನ್ನೋ ಪದನೇ ಇಲ್ವಲ್ಲೋ, ಯಾಕೋ ಹೀಗೆಲ್ಲ ತಿಕ್ ತಿಕ್ಕಲ್ ಥರ ಆಡ್ತಾ ಇದೆಯಾ ಅಂತ ಹೇಳಿದಾಗ, ಅಮ್ಮ ನನಗೆ ಯಾರೋ ತೊಂದರೆ ಕೊಡೋದಕ್ಕೆ ಏನೇನೋ ಮಾಡಿದ್ದಾರೆ, ಅದಕ್ಕೆ ನಾನು ಗುರುಗಳ ಹತ್ರ ಹೋಗಿ ಈ ರೀತಿ ಕೇಳ್ಕೊಂಡು ಬಂದಿದ್ದೇನೆ. ನಾನು ಭಾನುವಾರ, ಸೋಮವಾರ, ಮಂಗಳವಾರ ಈ ರೀತಿಯಾಗಿ ಬೇರೆ ಬೇರೆ ದಿನ ಬೇರೆ ಬೇರೆ ಬಟ್ಟೆಗಳನ್ನೇ ಹಾಕೋಬೇಕು, ಮತ್ತೆ ಅದನ್ನೇ ರಿಪೀಟ್ ಮಾಡಬೇಕಾ? ಹೌದು ಅಮ್ಮ, ತೆಗಿಯಮ್ಮ, ನೀನು ಮುಟ್ಬೇಡ ಅಂತ ಹೇಳ್ತಾನೆ. ರೋ ಶಾಂತಿ ಹಿಡ್ಕೊಳಕ್ಕೆ ಹೋಗಿದ್ದಾಳೆ, ಬಟ್ಟೆ ತೆಗೆದು ಎಸ್ಬಿಟ್ಟು ಹಾಗೆ ನಿಂತ್ಕೊಂಡ್ಬಿಡ್ತಾಳೆ. ಈ ಬಟ್ಟೆಗಳನ್ನ ಯಾರೂ ಮುಟ್ಟಬಾರ್ದು. ಹಾಗಿದ್ರೆ ಬಟ್ಟೆನ ತೊಳೆದೆ ಹಾಗೆ ಹಾಕೋತೀರಾ ಮನೋಜ್? ಇಲ್ಲ ರೋಹಿಣಿ, ಈ ಬಟ್ಟೆಗಳನ್ನ ನನ್ನ ಹೆಂಡತಿ ಆಗಿರೋಳು ಮುಟ್ಬೋದಂತೆ, ನೀನೇ ಈ ಬಟ್ಟೆಗಳನ್ನ ತೊಳಿಬೇಕು, ಈ ಬಟ್ಟೆಗಳ ಜೊತೆ ಯಾವ ಬಟ್ಟೆಗಳನ್ನೂ ಸೇರಿಸ್ಬೇಡ ಆಯಿತಾ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಇದೇನು ಮನೋಜ್, ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ? ಹೌದು ರೋಹಿಣಿ, ನಿಂಗೆ ಇದೆಲ್ಲ ಗೊತ್ತಾಗೋದಿಲ್ಲ, ನಾನು ಚೆನ್ನಾಗಿರಬೇಕು ಅಂದರೆ ಹೀಗೆ ಮಾಡಲೇಬೇಕು ಆಯಿತಾ, ಈ ಬಟ್ಟೆಗಳನ್ನ ಯಾರ ಜೊತೆ ಮುಟ್ಟಿಸ್ಬೇಡ ಅಂತ ಹೇಳಿ ಹೇಳ್ಬಿಡ್ತಾನೆ. ಅವರಿಬ್ಬರು ಕೂಡ ಅಯ್ಯೋ ಕರ್ಮವೇ, ಇವನಿಗೆ ಯಾವತ್ತಪ್ಪ ಬುದ್ಧಿ ಕೊಡ್ತೀಯಾ ಅಂತ ಹೇಳಿ ಬೈಕೊಂಡು ಸುಮ್ಮನಾಗ್ತಾರೆ. ಮೀನಾ ಪೆಸರಿಟ್ಟಿಂದು ದೋಸೆ ಎಲ್ಲನೂ ಮಾಡಿ ತೊಗೊಂಡು ಬಂದಿರ್ತಾಳೆ. ಮನೋಜ್ ಕೂಡ ಬರ್ತಾನೆ. ಅವನು ಹೋಗಿ ಸೀದಾ ದೇವ್ರ ಹತ್ರ ನಿಂತ್ಕೊಂಡು ಬಡ್ಬಡಾಯಿಸ್ಕೊಂಡು ಬೇಡ್ಕೋತಾ ಇರ್ತಾನೆ. ರಂಗನಾಥವ್ರು ಬಂದು ಕೂತ್ಕೋತಾರೆ. ಆಗ ಇದೇನಮ್ಮ ಇದು ಇವತ್ತು ಈ ದೋಸೆ ಅಂತ ಹೇಳಿದಾಗ, ಮಾವ ಇದು ಪೆಸರಿಟ್ಟಿನ ದೋಸೆ ಮಾವ ಅಂತ ಹೇಳಿದಾಗ, ಓ ಹೆಸ್ರು ಕಾಳಲ್ಲಿ ಮಾಡೋದಲ್ವಾ, ಚೆನ್ನಾಗಿದೆ ಟೇಸ್ಟ್ ಹಂಗಿದ್ರೆ ಅಂತ ಹೇಳಿ ತಿಂತಾ ಇರ್ತಾನೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಅವನ್ನ ನೋಡ್ಕೊಂಡು ಮನೋಜನ್ ನೋಡ್ಕೊಂಡು ಅಯ್ಯೋ ಕರ್ಮ ಅಂತ ಅಂದ್ಕೊಂಡು ಸುಮ್ಮನೆ ನಿಂತಿರ್ತಾಳೆ. ಇಷ್ಟರಲ್ಲಿ ಇವನು ಕೂಡ ಶಾಂತಿ ಕೂಡ ಬರ್ತಾಳೆ. ಯಾಕಮ್ಮ ರೋಹಿಣಿ ಇಲ್ಲಿ ನಿಂತಿದ್ಯಾ, ತಿಂಡಿ ತಿನ್ನಲ್ವಾ, ಬಾ ತಿನ್ನು ಅಂತ ಹೇಳಿದಾಗ, ಅತ್ತೆ ಅಲ್ಲಿ ನೋಡಿ ಅಂತ ಹೇಳಿ ತೋರಿಸ್ತಾಳೆ. ಅಯ್ಯಯ್ಯೋ ಇವನು ಯಾಕಮ್ಮ ಹಿಂಗೆ ಆಡ್ತಾ ಇದ್ದಾನೆ, ನನಗೂ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾರೆ. ಬಾಬಾ ನೀನು ತಿಂಡಿ ತಿನ್ನು ಅಂತ ಹೇಳಿ ಕೂತ್ಕೋತಾರೆ. ಅವಳು ಕೂತ್ಕೊಳ್ಳೋದಿಲ್ಲ, ಹೋಗಿ ಮನೋಜನ ಪಕ್ಕನೇ ನಿಂತಿರ್ತಾಳೆ. ಇವಳು ಬಂದು ತಿಂಡಿ ತಿಂತಾ ಇರ್ತಾಳೆ. ಮೀನಾ ಬಡ್ಸೆ ಅಂತ ಹೇಳಿದಾಗ ಅದು ಬಳಸ್ತಾಳೆ. ಇದೇನೇ ದೋಸೆ ಹಸೂರ್ಗಿದೆ, ಏನು ಪಾಚಿ ಗೀಚಿ ಹಾಕ್ಬಿಟ್ಯಾ ಹೇಗೆ ಅಂತ ಹೇಳಿದಾಗ, ಇಲ್ಲ ಅತ್ತೆ ಇದು ಪೆಸರಿಟ್ಟಿನ ದೋಸೆ. ಅಲ್ಲ ಕಣೆ, ನೀನು ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ನಾವೇ ಸಿಗೋದಾ, ಯಾಕೆ ಇದನ್ನೆಲ್ಲ ಮಾಡ್ತೀಯಾ ಅಂತ ಹೇಳಿ ಕೇಳ್ತಾಳೆ. ಅತ್ತೆ ದೇಹಕ್ಕೆ ತಂಪು ಅಂತ ಹೇಳಿದಾಗ, ಅಯ್ಯೋ ಪಿಶಾಚಿ, ಪೆಸರಿಟ್ಟು ಅಂತಂದರೆ ಹೆಸ್ರು ಕಾಳು ರುಬ್ಬಿ ಮಾಡೋದು, ಅದಕ್ಕೆ ಅದು ಹಸಿರುಗಿದೆ, ನಿನ್ನ ಥರ ಪಿಶಾಚಿ ಥರ ಆಡಲ್ಲ, ಸುಮ್ಮನೆ ತಿನ್ನೆ ಅಂತ ಹೇಳಿದಾಗ, ಇದನ್ನೇ ಮೊದಲೇ ಹೇಳ್ಬೋದಿತ್ತು ತಾನೇ, ಯಾಕೆ ಪಿಶಾಚಿ ಗಿಶಾಚಿ ಎಲ್ಲ ಅಂತ ಮಾತಾಡೋದು ಅಂತ ಹೇಳಿದಾಗ, ಇನ್ನೇನು ಮಾಡೋದಕ್ಕಾಗುತ್ತೆ, ನೀನು ಕಲ್ತಿರೋ ಬುದ್ಧಿಗೆ ಹಂಗೆ ಹೇಳ್ಬೇಕಲ್ವಾ ಅಂತ ಹೇಳಿದಾಗ, ಹೌದೌದು ಅಂತ ಸರಿಯಾಗಿ ನಾಲ್ಕು ತಲೆ ಮೇಲೆ ಮುಟ್ಕು ಅಂತ ಹೇಳಿ ಸೂರ್ಯ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾನೆ. ಆಗ ಅಯ್ಯೋ ಅವ್ನು ಫೋನಲ್ಲಿ ಮಾತಾಡ್ತಾ ಇದ್ದಾನೆ ಕಣೆ, ನಿನಗೆಲ್ಲ ಹೇಳಿದ್ದು, ಸುಮ್ಮನೆ ತಿನ್ನು ಅಂತ ಹೇಳ್ತಾರೆ. ಆಗ ಅಯ್ಯೋ ಹಾಗೆ ಕಣೋ, ಬುದ್ಧಿ ಕಲಿಬೇಕು ಅಂತಂದರೆ ನಮ್ಮಂಥವ್ರು ನಾಲ್ಕು ಜನ ಹಿಡ್ಕೊಂಡು ಬಿಡ್ತಾ ಇರ್ಬೇಕು, ಆಗಾಗ್ಗೆ ಆಗಲೇ ಬುದ್ಧಿ ಕಲಿಯೋದು ಅಂತ ಹೇಳ್ತಾನೆ. ಏಯ್ ನೀನೇನೋ ಹಂಗೆ ಮಾತಾಡ್ತಾ ಇದೆಯಾ, ಹಂಗೆ ಮಾತಾಡ್ತಾ ಇದ್ದರೆ ನಾವೆಂಗೆ ತಿಂಡಿ ತಿನ್ನೋದು, ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದು ತಿಂಡಿ ತಿನ್ನು ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಬಾಯಿ ಮುಚ್ಕೊಂಡು ಬಂದು ತಿನ್ನೋದಕ್ಕಾಗೋದಿಲ್ಲ, ಮಾತಾಡ್ಕೊಂಡು ನಾನು ನಡೆದಾಡ್ಕೊಂಡೆ ತಿಂತೀನಿ, ಕೊಡಮ್ಮ ಇಲ್ಲಿ ಮೀನಾ ಅಂತ ಹೇಳಿ ನಡೆದಾಡ್ಕೊಂಡು ತಿಂತಾ ಇರ್ತಾನೆ. ಈ ಕಡೆ ಮನೋಜ ನೋಡಿದ್ರೆ ದೇವ್ರನ್ನ ಬ ಬಡ್ಕೊಂಡು ನಿಂತಿರ್ತಾನೆ, ಹಂಗಂಗೆ ಏನೇನೋ ತಿಕ್ ತಿಕ್ಕಲ್ ಥರ ಮಾತಾಡ್ತಾ ಇರ್ತಾನೆ. ಅದನ್ನ ನೋಡಿ ಮನೆಯವರೆಲ್ಲರೂ ಕೂಡ ನಗ್ತಾ ಇರ್ತಾರೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.